DEVARE GATHI, ಪ್ರತಿ ಜೀವಾತ್ಮದಲ್ಲಿಯೂ ಪರಮಾತ್ಮ. ಇಂದು ನಾವು ಚರ್ಚಿಸುತ್ತಿರುವಂತಹ ಏನು ಹತ್ತನೆಯ ಮನೆ, ಜಾತಕದ ಹತ್ತನೆಯ ಮನೆ ಅಂದರೆ ಕರ್ಮಸ್ಥಾನ. ನಾವು ಯಾವುದರಲ್ಲಿ ತೊಡಗಿಸಿಕೊಳ್ತೇವೋ, ಯಾವುದರ ಮೂಲಕವಾಗಿ ನಮ್ಮ ಜೀವನದ ದಾರಿಯನ್ನ, ನಮ್ಮ ಜೀವನದ ಆಹಾರ ಅನ್ನಕ್ಕಾಗಿ ಬೇಕಾದಂತಹ ಶ್ರಮವನ್ನು ನಾವು ಮಾಡ್ತೇವೋ, ಅದು ಕೂಲಿಯಾಗಿ ಮಾಡ್ತೇವೋ, ರದ್ದಿ ಪೇಪರ್ನ ವ್ಯಾಪಾರವನ್ನಾಗಿ ಮಾಡಿಕೊಳ್ತೇವೋ, ಅಥವಾ ಒಬ್ಬ ಯಶಸ್ವಿ ಸಿನಿಮಾ ನಾಯಕನಾಗಿ ನಾಯಕಿಯಾಗಿ ನಾವು ರೂಪಿಸ್ಕೊಳ್ತೇವೋ, ಅಥವಾ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಆಗಿ ನಾವು ಮುಂದೆ ಬರ್ತೇವೋ, ಇದೆಲ್ಲವನ್ನೂ ಗ್ರಹಿಸಿ ವೃಷಭ ರಾಶಿಯವರು ಏನನ್ನ ರೂಪಿಸಿಕೊಂಡರೆ ಒಳಿತಿನ ದಾರಿಗೆ ಬೇಕಾದಂತಹ ಚೌಕಟ್ಟು ಇವರಿಗೆ ಆ ಸುಹಾಸಕರವಾಗಿ ಒದಗಿ ಬರಬಹುದು ಅನ್ನೋದರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಈ ವೃಷಭ ರಾಶಿಯ ಯಜಮಾನ ಶುಕ್ರನಾಗಿರ್ತಾನೆ. ಈ ಶುಕ್ರನ ಸಂದರ್ಭ ಹೇಗಿರುತ್ತೆ ಅಂತಂದ್ರೆ, ಶುಕ್ರನಿಗೆ ಶನೈಶ್ಚರ ಬಹಳ ಅದ್ಭುತವಾದಂತಹ ಆ ಒಂದು ಸಹಾಯವನ್ನ ಒದಗಿಸಿಕೊಡಬಹುದಾದ ಕಾಮಧೇನುವಾಗಿರ್ತಾನೆ. ಹಾಗೆಯೇ ಬುಧನು ಕೂಡ ಆರ್ಥಿಕವಾದ ಸಿದ್ಧಿಗೆ, ಹಾಗೆಯೇ ಪೂರ್ವ ಪುಣ್ಯದ ಫಲವಾದಂತಹ ಅನೇಕ ವಿಚಾರಗಳು ಏನಿರ್ತವೆ ಅದು ಹಿಂದಿನ ಜನ್ಮದ ಎಲ್ಲ ಪುಣ್ಯದ ಸಂಚಯನಗಳು ಸಂಚಯನಗಳು ಕೂಡ ಈ ಜನ್ಮದಲ್ಲಿಯೇ ಅದು ಬೆಂಬಲಕ್ಕೆ ನಿಂತು ನಮ್ಮ ಜೀವನದ ಸಾಫಲ್ಯತೆಯನ್ನು ಬೌದ್ಧಿಕದ ಗರಿಷ್ಠ ಪ್ರಮಾಣದ ಮೀಟರ್ನ ಮೂಲಕ ಒಂದು ನಾವು ಹಣವನ್ನ ಗಳಿಸುವುದಕ್ಕೆ ಅಥವಾ ನಮ್ಮ ಕೆಲಸದಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ ಈ ರಾಶಿಯವರಿಗೆ ಬುಧನೂ ಕೂಡ ನೆರವಾಗಬಹುದು. ಅಷ್ಟೇ ಅಲ್ಲ, ಇವರಿಗೆ ಸಂಪೂರ್ಣವಾದಂತಹ ಅಸಹಕಾರವನ್ನು ತೋರುವಂತಹ ಗುರು ಜಾತಕದಲ್ಲಿ ಇದ್ದರೂ ಕೂಡ ಆ ಗುರುವಿನ ಕಾರಣದಿಂದ, ಗುರುವಿನ ಮಹತ್ವ ಏನು ಅಂತಂದ್ರೆ, ಗುರುಗ್ರಹದ ಮಹತ್ವ ಏನು ಅಂತಂದ್ರೆ,
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregati ಡಾಟ್ ಕಾಮ್ ವೆಬ್ಸೈಟ್ ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಗುರುಗ್ರಹ ತಾನು ಯಾವುದೋ ಒಂದು ಕೊಳಚೆಯಲ್ಲಿ ನಿಂತು ವೃಷಭ ರಾಶಿಯವರಿಗೆ ಒಳಿತನ್ನ ನಿರ್ಮಾಣ ಮಾಡಿಕೊಡಲಿಕ್ಕೆ ಸಾಧ್ಯವಾಗದೆ ಹೋದರೂ ಕೂಡ ಆತ ನೋಡುವ ಮನೆ ಮನೆ ಹಾಗಾದ್ರೆ ಜಾತಕದಲ್ಲಿ ಎಲ್ಲಿ ಅವನು ಎಲ್ಲಿದ್ದಾನೋ ಅಲ್ಲಿಂದ ಐದನೇ ಮನೆಯನ್ನ ನೋಡ್ತಾನೆ, ಏಳನೇ ಮನೆಯನ್ನ ನೋಡ್ತಾನೆ, ಒಂಬತ್ತನೇ ಮನೆಯನ್ನ ನೋಡ್ತಾನೆ. ಈ ಮನೆಗಳ ಮೂಲಕವಾಗಿ ವೃಷಭ ರಾಶಿಯವರಿಗೆ ಒದಗಿ ಬರಬೇಕಾದಂತಹ ಯಾವುದೋ ಒಂದು ಸಕಾರಾತ್ಮಕವಾದಂತಹ ವಿಚಾರ ಗ ಹದಿಗಟ್ಟಿದೆ ಅಂತಾದ್ರೆ ಆ ವಿಚಾರಗಳ ಮೂಲಕವೇ ಅನೇಕ ರೀತಿಯ ಕೆಲಸಗಳ ಮೂಲಕವಾಗಿ ಅಥವಾ ಇನ್ ಬಿಸ್ನೆಸ್ನ ಮೂಲಕವಾಗಿ ಅಥವಾ ಇವರೇ ಸಂಸ್ಥಾಪಿಸಬಹುದಾದಂತಹ ಇಂಡಸ್ಟ್ರಿಗಳ ಮೂಲಕವಾಗಿ ಅನೇಕ ರೀತಿಯ ಲಾಭವನ್ನು ತಂದುಕೊಡೋದಕ್ಕೆ ಗುರುಗ್ರಹವೇ ಇವರಿಗೆ ಅನುಕೂಲಕರವಾಗಿ ಬರ್ತದೆ. ಯಾಕೆಂದ್ರೆ ಗುರುಗ್ರಹ ಮರಣವನ್ನ ನಿರ್ದೇಶಿಸುವಂತಹ ಮನೆಯ ಯಜಮಾನನಾದರೂ ಕೂಡ ಗುರುಗ್ರಹ ಇವರಿಗೆ ಪ್ರಾಪ್ತಿಯನ್ನು ತಂದು ಕೊಡಬೇಕಾದಂತಹ ವಿಚಾರಕ್ಕೂ ಕೂಡ ತನ್ನದೇ ಆದಂತಹ ಒಳ್ಳೆಯ ಹಸ್ತವನ್ನ ಆ, ಕೈ ಚಾಚೋದಕ್ಕೆ, ಬೆಂಬಲವನ್ನು ಕೊಡೋದಕ್ಕೆ ರೆಡಿಯಾಗಿ ಇರುತ್ತೆ. ಅಂತಹ ರೆಡಿಯಾದ ಕ್ರಮ ಯಾವ ರೀತಿಯಲ್ಲಿ ಈ ಜಾತಕದಲ್ಲಿ ಸ್ಥಾಯಿಯಾಗಿದೆ ಎಂಬುದನ್ನ ಅರಿತುಕೊಳ್ಬೇಕು. ಆಗ ಅರಿತುಕೊಂಡ್ರೆ ವೃಷಭ ರಾಶಿಯವರು ಉತ್ತಮವಾದಂತಹ ರೀತಿಯಲ್ಲಿ ತಮ್ಮ ಸಿನಿಮಾ ರಂಗದಲ್ಲಿ ಇವರು ಪಳಗಬಹುದು, ಅಥವಾ ಇವರೇ ಸಿನಿಮಾ ಪ್ರೊಡ್ಯೂಸರ್ಸ್ ಆಗಬಹುದು, ಅಥವಾ ಇವರು ಒಳ್ಳೆಯ ಡಿಸ್ಟ್ರಿಬ್ಯೂಷನ್ ಸಂಸ್ಥೆಯನ್ನ, ಅಂದ್ರೆ ಈ ಸಿನಿಮಾ ಮಾಡಿದರಾಗ್ಲಿಲ್ಲ, ನಟಿಸಿದರಾಗ್ಲಿಲ್ಲ, ನಮ್ಮದೇ ಆದಂತಹ ರೀತಿಯಲ್ಲಿ ಅದರನ್ನ ರಿಲೀಸ್ ಮಾಡುವಂತಹ, ಹಂಚಿಕೆದಾರರಾಗುವಂತಹ ಸಂದರ್ಭವನ್ನು ನಾವು ನಿರ್ಮಾಣ ಮಾಡಿಕೊಳ್ಬೇಕಾಗತ್ತೆ. ಅಂತಹ ನಿರ್ಮಾಣವನ್ನ ಮಾಡಿಕೊಂಡು ಉತ್ತಮ ಡಿಸ್ಟ್ರಿಬ್ಯೂಟರ್ಸ್ ಆಗೋದಕ್ಕೆ ಒಳ್ಳೆಯದಾದಂತಹ ಅವಕಾಶವನ್ನ ಇವರು ಕಲ್ಪಿಸಿಕೊಳ್ಳಬಹುದಾಗಿದೆ. ಹಾಗೆಯೇ ಅತ್ಯುತ್ತಮ ಮಟ್ಟದ ಚಿತ್ರಕಲಾವಿದನಾಗಿ, ಆರ್ಟಿಸ್ಟ್ ಆಗಿ, ಈಗ ಕುಂಚಗಳ ಮೂಲಕ ನಾವು ಆ ಏನು ಆ, ಅನೇಕರ ವಿಚಾರಗಳನ್ನು ಗಮನಿಸಿರಬಹುದು. ಪ್ರತಿಭಾವಂತರು ಕೆಲವು ರೇಖೆಗಳ ಮೂಲಕವಾಗಿ ಯಾವುದೋ ಒಂದು ದಿವ್ಯವನ್ನ ಕಟ್ಟಿಕೊಡುವಂತಹ, ಯಾವುದೋ ಒಂದು ಜಸ್ಟ್ ಒಂದು ಆ ಪೇಪರಿನ ಮೇಲೆ ನಾವು ಒಂದು ಸೊನ್ನೆಯನ್ನ ಬರೆದರೂ ಕೂಡ ಕಲಾವಿದ ತನ್ನ ಕಲ್ಪನಾ ಒಂದು ಚಾತುರ್ಯದ ಮೂಲಕವಾಗಿ ಆ ಸೊನ್ನೆಯನ್ನೇ ಏನ್ ಮಾಡ್ಬಿಡಬಹುದು, ನಾವು ಯಾವುದನ್ನ ನೋಡಿ ಆನಂದಿಸಿದೆವೋ ಅಂತಹ ಒಂದು ಸುಂದರವಾದಂತಹ ತಾಜ್ ಮಹಲನ್ನ ಅಥವಾ ನಯಾಗರ್ ಜಲಪಾತವನ್ನ ಅಥವಾ ಶ್ರೀರಾಮಚಂದ್ರನನ್ನ ಬಿಡಿಸುವಂತಹ ವಿಚಾರದಲ್ಲಿ ತನ್ನದೇ ಆದಂತಹ ಪ್ರತಿಭೆಯನ್ನು ತೋರಿಸಿ ಜನರನ್ನ ಗೆಲ್ಲಬಹುದಾದಂತಹ, ತನ್ನ ಚಿತ್ರಗಳನ್ನ ಉತ್ತಮ ರೇಟಿಗೆ ಮಾರಾಟ ಮಾಡುವುದರ ಮೂಲಕವಾಗಿ ತನ್ನ ಗಳಿಕೆಯನ್ನ ಸಂಪಾದಿಸಿಕೊಳ್ಳುವುದರ ಮೂಲಕವಾಗಿ ಗೆದ್ದು ಬಿಡಬಹುದಾದಂತಹ ಸಾಧ್ಯತೆ ಅನೇಕ ರೀತಿಯಲ್ಲಿ ಇರುತ್ತೆ. ಇನ್ನು ನಾವು ಮಾಡೆಲಿಂಗ್ ಬಗ್ಗೆ ನಾವು ಹೇಳ್ತೀವಿ. ಅನೇಕದ್ದಾದಂತಹ ಸುಂದರಿಯರು ಇವತ್ತು ಜಾಗತಿಕವಾದಂತಹ ಭುವನ ಸುಂದರಿ ಅಥವಾ ಇನ್ನೇನೇ ರೀತಿಯ ಜಾಗತಿಕ ಮಟ್ಟದ ಸುಂದರಿಯರ ಸ್ಪರ್ಧೆ ಅಥವಾ ದೇಶ ಒಂದು ದೇಶದ ಮಟ್ಟಿಗಿನ ಸುಂದರಿಯರ ಸ್ಪರ್ಧೆಯಲ್ಲಿ ಅವರು ಆ ಒಂದು ಯಾವುದೋ ಒಂದು ರೀತಿಯಲ್ಲಿ ತಮ್ಮನ್ನ ಗುರುತಿಸಿಕೊಂಡಾಗ ಅವರಿಗೆ ಬೇಕಾದಂತಹ ಒಂದು ಅವಕಾಶ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಒದಗಿ ಬರೋದಕ್ಕೆ ಅವಕಾಶವಾಗ್ತದೆ. ಇದು ಕೇವಲ ಹುಡುಗಿಯರಿಗಾಗಿ ಅಲ್ಲ, ಹುಡುಗರಿಗಾಗೂ ಕೂಡ ಇದು ಅವಕಾಶ ಆಗಬಹುದಾದಂತಹ ಸನ್ನಿವೇಶ ನಿರ್ಮಾಣ ಆಗತ್ತೆ. ಅಷ್ಟೇ ಅಲ್ಲ, ಈ ರಾಶಿಯವರು ಚಿನ್ನ ಬೆಳ್ಳಿಯ ವ್ಯವಹಾರದಲ್ಲಿ ಅಥವಾ ಆಭರಣ ಅಥವಾ ಈ ವಜ್ರಾಭರಣಗಳ ಜೊತೆಗೆ ಈ ಒಂದು ಆ ಏನು ನಾವು ನವರತ್ನಗಳು ಅಂತ ಹೇಳ್ತೇವೆ ಅಥವಾ ಆಕರ್ಷಕವಾದಂತಹ ಕಲ್ಲುಗಳು ಅಂತ ಹೇಳ್ತೇವೆ, ಈ ನವರತ್ನಗಳ ಜ ಒಂದು ಗುಂಪು ಬೇರೆ, ಹಾಗೆ ಸೆಮಿ ಪ್ರಿಷಿಯಸ್ ಸ್ಟೋನ್ಸು ಅವು ಕೂಡ ಬಹಳದ್ದಾದಂತಹ ಒಂದು ಇಂಪಾರ್ಟೆನ್ಸ್ ಅನ್ನ ಹಾಗೂ ಅನೇಕ ರೀತಿಯಲ್ಲಿ ಬೆಲೆ ಬಾಳುವಂತಹ ರೀತಿಯ ಒಂದು ಸಂವಿಧಾನವನ್ನ ತಮ್ಮಲ್ಲಿ ಇಟ್ಟುಕೊಂಡಿರೋದ್ರಿಂದ ಇವುಗಳ ಮಾರಾಟಗಾರರಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಮಿಂಚುವಂತಹದ್ದಕ್ಕೆ ಇವರಿಗೆ ಸಾಧ್ಯತೆ ಒದಗಿ ಬರುತ್ತೆ. ಅಷ್ಟೇ ಅಲ್ಲ, ಅನೇಕರು ನಾವು ಗಮನಿಸ್ತೇವೆ, ನಾವು ಯಾವುದೋ ಒಂದನ್ನ ಎಸೆದ ಕಸವನ್ನ ನಾವು ಏನ್ ತಿಳ್ಕೊಳ್ತೇವೆ, ಇದು ಇನ್ನು ಕೇವಲ ಗೊಬ್ಬರಕ್ಕೆ ಮಾತ್ರ ಸಹ ಬೇಕಾದಂತಹ ವಸ್ತು ಆಗಬಹುದು ಅಂತ ತಿಳಿದುಕೊಂಡ್ರು ಕೂಡ ಎಸೆದ ವಸ್ತುವನ್ನು ಯಾವುದೋ ಒಂದು ರೂಪದಲ್ಲಿ, ಆ ಒಂದು ರಸದ ರೂಪದಲ್ಲಿ ಒಂದು ಆ ರೀತಿಯ ಅನೇಕ ಚಿತ್ತಾರಗಳನ್ನ ರೂಪಿಸುವಂತಹ ಅದ್ಭುತ ಕಲೆಯನ್ನು ಇವರು ತೋರಿಸಬಲ್ಲರು. ಅಂದ್ರೆ ಆ ತೋರಿಸುವುದರ ಮೂಲಕವಾಗಿ ಮೂಲದ್ರವ್ಯವಾಗಿ ಬಳಸಬೇಕಾದಂತಹ ಖರ್ಚು ಕಡಿಮೆ ಇರುತ್ತೆ. ಆದರೆ ಅದರಿಂದ ಆಕರ್ಷಿತರಾದಂತಹ ಜನ ಕೆಲವು ಹೆಚ್ಚಿನ ಬೆಲೆಯನ್ನ ಕೊಟ್ಟು ಇವುಗಳನ್ನ ಖರೀದಿ ಮಾಡುವ ಮೂಲಕ ಇವರು ತಮ್ಮ ಗಳಿಕೆಯ ದಾರಿಯನ್ನ ಉತ್ತಮವಾದಂತಹ ರೀತಿಯಲ್ಲಿ ನಿರ್ವಹಿಸಲಿಕ್ಕೂ ಸಾಧ್ಯವಾಗುತ್ತೆ. ಅಂತಹ ಒಂದು ಪ್ರತಿಭಾವಂತಿಕೆಯನ್ನ ಇವರು ತೋರಿಸಬೇಕಾಗುತ್ತೆ. ಈ ಇಂತಹ ಪ್ರತಿಭಾವಂತಿಕೆಯನ್ನ ತೋರಿಸುವಲ್ಲಿ ಶನಿಗ್ರಹದ ಒಂದು ಆ ಬೆಂಬಲ ಅಥವಾ ಬೌದ್ಧಿಕವಾಗಿ ತ ಇವರನ್ನ ಅನೇಕ ಎತ್ತರಕ್ಕೆ ಒಯ್ಯಬಹುದಾದಂತಹ ಶಕ್ತಿಯನ್ನ ಬುಧನೂ ಕೊಟ್ಟ ಅಂತಾದ್ರೆ ಯಾವ ಯಾವ ಮ್ಯಾಜಿಕ್ಗಳನ್ನ ಇವರು ಮಾಡಬಲ್ಲರು, ಜನರನ್ನ ಆಕರ್ಷಿಸಬಲ್ಲರು, ಅಥವಾ ಇವರು ಉತ್ತಮವಾದಂತಹ ಚಾರ್ಟೆಡ್ ಅಕೌಂಟೆಂಟ್ ಆಗಬಲ್ಲರು. ಈ ರೀತಿಯ ಎಲ್ಲ ಸಂದರ್ಭಗಳನ್ನ, ಅಥವಾ ಇವರು ಒಳ್ಳೆಯ ಇಂಜಿನಿಯರ್ ಆಗೋದಕ್ಕೂ ಸಾಧ್ಯತೆಗಳಿರುತ್ತೆ. ಯಾಕೆಂದ್ರೆ ಈ ಎಲ್ಲ ವಿಚಾರಗಳಲ್ಲಿಯೂ ಬುಧ ಮತ್ತು ಶನೈಶ್ಚರರು ಮಹತ್ವದ ಪಾತ್ರವನ್ನ ನಿರ್ವಹಿಸ್ತಾರೆ. ಹಾಗೆಯೇ ಈ ಮನೆಯ ಯಜಮಾನನಾದಂತಹ ಶುಕ್ರನು ತನ್ನದೇ ಆದಂತಹ ಒಂದು ಶಿಸ್ತನ್ನ ಇವರಿಗೆ ಕೊಡುವುದರಿಂದ ಮತ್ತು ಆಕರ್ಷಕವಾದ ವ್ಯಕ್ತಿತ್ವವನ್ನು ಕೊಡೋದ್ರಿಂದ ಇವರು ಜೀವನದ ಹಲವು ದಾರಿಗಳಲ್ಲಿ ಮಿಂಚಲು ಅವಕಾಶ ಇರುತ್ತೆ. ಹಾಗೆಯೇ ಗಳಿಕೆಯನ್ನ ತಮ್ಮದನ್ನಾಗಿಸಿಕೊಳ್ಳಿಕ್ಕೆ ಅವಕಾಶ ಸಿಗತ್ತೆ. ನಮಸ್ಕಾರ.